ಬಗ್ಗೆ ಹೊಸ ನಿರ್ದೇಶಕ ಬಂದು ನಿರ್ದೇಶಕರಿಗೆ ಹೇಗೆ ಒಪ್ಕೊಂಡ್ರಿ ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಚೆನ್ನಾಗಿ ಮೇಲೆ ನಾವ್ ಏನ್ ಮಾತಾಡೋದು ಗೊತ್ತಾಗ್ತಾ ಇಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ಬಿಟ್ರಿ ಅದು ಡೈರೆಕ್ಟರ್ ಬಗ್ಗೆ ಎಷ್ಟು ಚೆನ್ನಾಗಿ ಅನಲೈಸ್ ಮಾಡ್ರಿ ಅಂದ್ರೆ ನಿಜವಾದ ಡೈರೆಕ್ಟರ್ ನೀವು ಅದಕ್ಕೆ ಅಲ್ಲ ನೋಡಿ ಅವರು ಕೂಡ ಡಬ್ಬಿಂಗ್ ಮಾಡಿರೋದನ್ನು ಇಟ್ಕೊಂಡು ಮಾತಾಡ್ತೀರಾ ಅಂದ್ರೆ ಎಷ್ಟು ಅಬ್ಸರ್ವ್ ಮಾಡಿದೀರ ನೀವು ಸೂಪರ್ ಆಮೇಲೆ ನೀವ್ ಅನ್ಕೊಂಡಿದೀರ ನೀವು ಆಕ್ಟರ್ ಅಂತ ನೀವು ಆಕ್ಟರ್ ಕೂಡ ನೀವು ಸ್ಟಾರ್ ಕೂಡ ಬಟ್ ನಾವೆಲ್ಲ ಬರೀ ಅದೇನೋ ಸ್ಟಾರ್ ಅಂತ ನೀವ್ ಹೇಳ್ತೀರಾ ಅಷ್ಟೇ ಆಕ್ಟರ್ ಅಂತ ಗೊತ್ತಾಗಿಲ್ಲ ನಮಗೆ ಆಮೇಲೆ ಎಲ್ಲದಕ್ಕಿಂತ ನೀವು ನೀವ್ ಯಾರಾರೋ ಯಾರೋ ಡೈರೆಕ್ಟರ್ ಹೇಳ್ತಾರೆ ಅಂತ ಅದ್ರ ಮೂಲ ನೋಡಿ ಇಲ್ಲಿ ನೋಡಿ ಇವರೇ ನನಗೆ ಫಸ್ಟ್ ಹೇಳಿದ್ರು ನಮ್ಮನ್ನು ಡೈರೆಕ್ಟರ್ ಇದ್ದಾರಮ್ಮ ಅಂತ ನಾನು ಇನ್ನೂ ಏನು ಇಲ್ದಿರ್ಬೇಕಾದ್ರೆ ಹೇಳ್ಬಿಟ್ರಿ ಇವರು ಇವರಿಂದ ಎಷ್ಟು ಜನ ಡೈರೆಕ್ಟರ್ಗಳು ಬಂದಿದಾರೋ ಎಷ್ಟು ಜನ ಸೂಪರ್ ಡೂಪರ್ ಹಿಟ್ ಆಗಿದಾರೋ ಅದಕ್ಕೆ ಅಪರಂಜಿ ಅಪರಂಜಿಯನ್ನ ಶಿವಣ್ಣ ಯಾಕಂದ್ರೆ ಅಲ್ಲಿಂದ ದೊಡ್ಡ ಮನೆ ಅನ್ನೋದು ಅದಕ್ಕೆ ತಾನೆ ಸೊ ನೋಡಿ ಅದಕ್ಕೆ ನೋಡಿ ಅವ್ರು ಕರೆಕ್ಟಾಗಿ ಹೆಂಗೆ ಎನ್ಕರೇಜ್ ಮಾಡಿ ಹೇಳಿದ್ದಾರೆ ಅಂದ್ರೆ ನೀವೇ ಮಾಡಿ ಇಷ್ಟೊಳ್ಳೆ ಒಳ್ಳೆ ಸ್ಕ್ರಿಪ್ಟು ಅಂತ ಆ ಥರ ಒಂದು ಎನ್ಕರೇಜ್ಮೆಂಟ್ ಸಿಗೋದಿದೆಯಲ್ಲ ತುಂಬ ಅದ್ಭುತ ಅದು ಸೊ ಇವ್ರ ಅವ್ರಿಗೆ ಹೇಳಿ ಅವರೊಬ್ಬ ಗ್ರೇಟ್ ಟೆಕ್ನಿಷಿಯನ್ ಆಗಿ ಅವರು ಬರೀ ಮ್ಯೂಸಿಕಲ್ಲೇ ಸೂಪರ್ ಹಿಟ್ ಮಾಡ್ತಾರೆ ಸಾಂಗ್ನ ಇನ್ನು ಸಿನಿಮಾ ಹೆಂಗೆ ಮಾಡ್ಬೋದು ನನಗೆ ಆ ಕಾನ್ಫಿಡೆನ್ಸು ಅವ್ರು ಆ್ಯಕ್ಟ್ ಮಾಡಿ ನನಗೆ ತೋರಿಸ್ ನಾನು ಸುಮ್ಮನೆ ನೋಡ್ತಾ ಕೂತಿದ್ದೆ ಮೈಸೂರಲ್ಲಿ ಅವರೆಲ್ಲ ಆ್ಯಕ್ಟ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ ಇವ್ರ ಜೊತೆ ಏನು ಇವರೇ ಎಲ್ಲ ಮಾಡ್ತಾರೆ ನಾನು ಏನೇನು ಮಾಡಬೇಕು ಅವರೇ ಅಂಥ ಒಳ್ಳೆ ಆ್ಯಕ್ಟ್ರ್ ಕೂಡ ಅವರು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿ ನಾನು ತೋರಿಸ್ರು ಅದು ಹಿಂಗೆ ಸರ್ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ಸೊ ಏನು ಮಾತಾಡಲಿ ನಾವು ಮೊದಲನೇದಾಗ ಅವ್ರ ಟೆಕ್ನೀಷಿಯನ್ ಅವರಿಗೆಲ್ಲ ನಾವು ಸಪೋರ್ಟ್ ಮಾಡಲೇಬೇಕು ಅಂಥದ್ರಲ್ಲಿ ಅವ್ರು ಅಂಥ ಒಂದು ಅದ್ಭುತವಾದ ಕತೆ ಹೇಳಿದಾಗ ಓಕೆ ಅಂತೇಳಿದೆ ಅದೆಲ್ಲದಕ್ಕಿನ್ನ ನಿಜವಾಗ್ ನಿಜವಾದ ಸ್ಟಾರ್ ಈ ಅಂತ ನೋಡಿ ನಿಜವಾಳ ಈಗ ಬೇಕಾಗಿರೋದು ನಮ್ಮ ಇಂಡಸ್ಟ್ರಿಗೆ ಇಂಥ ಸೂಪರ್ ಸ್ಟಾರ್ ನಿರ್ಮಾಪಕರು ಬೇಕು ನಮಗೆ ನಿಜ ಒಳ್ಳೆ ಅದು ಖುಷಿಯಾಗುತ್ತೆ ಆ ವಿಶುವಲ್ಸ್ ನೋಡಿದ್ರೆ ಆ ಮೇಕಿಂಗ್ ನೋಡಿದ್ರೆ ಏನೇ ಇರ್ಬೋದು ಮಲ್ಟಿ ಸ್ಟಾರ್ ಸಿನಿಮಾ ಅಂದರೆ ನನ್ನನ್ನು ನೋಡಿ ಮಲ್ಟಿ ಸ್ಟಾರ್ ಇವರು ಅವರು ಇವರು ನಿಜವಾದ ಮಲ್ಟಿ ಸ್ಟಾರ್ಗಳು ನಾವಿಲ್ಲ ಅಂತ ಹೇಳ್ತಿಲ್ಲ ಬಟ್ ನಿಜವಾದ ಸ್ಟಾರ್ಗಳು ಯಾಕಂದ್ರೆ ಆ ಸಿನಿಮಾನ ಹಿಂಗೆ ಮಾಡಬೇಕು ಇದೇ ಥರ ವಿಷಯುವಲ್ ಮಾಡಬೇಕು ಆ ಅಲ್ಲಿ ಇದೇ ಥರ ಸಿ ಜಿ ಮಾಡಿಸ್ಬೇಕು ಅದೆಲ್ಲ ಆ ಪೇಶನ್ಸು ಅದಕ್ಕೆ ಆ ಬೆಂಬಲ ಸೂಪರ್ ಇಲ್ಲೇ ಕಾಣಿಸ್ತಾ ಇದೆ ನಿಜವಾಗ್ಲು ಪಿಕ್ಚರ್ದ ರಿಸಲ್ಟು ಅಷ್ಟೇ ಖುಷಿ ಆಯ್ತು ಟೀಸರ್ ನೋಡಿದಾಗ ವಂಡರ್ಫುಲ್ ಗುರುವೇ ಅದಂತೂ ಕರೆಕ್ಟಾಗಿ ಹೇಳ್ಬಿಟ್ರು ಅವರು ನೆಕ್ಸ್ಟ್ ಸಿನಿಮಾ ಏನಾರು ಬೇರೆ ಕಡೆ ಹೋದ್ರೆ ಅಷ್ಟೇ ನಾವು ಮೂರು ಜನ ಬಂದು ಮನೆ ಹತ್ರ ಮಾಡ್ಬಿಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಗುರು ಎಲ್ಲರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು